ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಂದು ಡೇಟನ್ನು ಅನೌನ್ಸ್ ಮಾಡ್ಯಾರ. ಫಿಸಿಕಲ್ ಡೇಟ್ ಅಂತೇಳಿ ಐದು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಿಮ್ಮದು ಫಿಸಿಕಲ್ ನಡೀತದೆ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಬಾಗಲಕೋಟೆ, ಬೆಂಗಳೂರು, ಕಲಬುರಗಿ, ಬೆಳಗಾವಿಯಲ್ಲಿ ಕೂಡ ಫಿಸಿಕಲ್ ನಡೀತದೆ ಅಂತ ಹೇಳಿದ್ರು. ಹಾಗಿದ್ದರೆ ಇದು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಷ್ಟ ಫಿಸಿಕಲ್ಲ? ಹಾಗಿದ್ರೆ ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ದವ್ರು ಇದಕ್ಕೆ ಅರ್ಹ ಹೌದಲ್ಲ ಅಂತ ಎಲ್ಲರೂ ಕೂಡ ಕೇಳಿದ್ರೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಕತ್ತಿದೆ ಒಂದೇ ಪ್ರಶ್ನೆ, ಬೆಸ್ಕಾಮ್ ಅರ್ಜಿ ಸಲ್ಲಿಸಿನ್ರಿ, ನಂದು ಫಿಸಿಕಲ್ ಯಾವಾಗ ಅಂತ ಹೇಳ್ರಿ. ಸ್ನೇಹಿತರೆ, ಈಗ ಆಲ್ರೆಡಿ ಏನು ಡೇಟ್ ಬಿಟ್ಟಿದ್ರೆ, ನಾನು ಆಲ್ರೆಡಿ ಏನು ಡೇಟ್ ಹೇಳಿದ್ನಲ್ಲ, ಐದು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇದು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಏನು ಅರ್ಜಿ ಸಲ್ಲಿಸಿದ್ರಲ್ಲ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದು ಫಿಸಿಕಲ್ ಇರ್ತದೆ. ಇಲ್ಲಿ ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಫಿಸಿಕಲ್ ಇರಲ್ಲ. ಕೇವಲ K P T C L ಅಂತೇನು ಹುದ್ದೆ ಐತಲ್ಲ, ಕೆ ಪಿ ಟಿ ಸಿ ಎಲ್ಲಲ್ಲಿ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿಲ್ಲ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾತ್ರ ಇದು. ಉಳಿದ ಕಂಪ್ನಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಫಿಸಿಕಲನ್ನು ಇರುವುದಿಲ್ಲ. ಆ ಫಿಸಿಕಲನ್ನು ತೆಗೆದುಕೊಳ್ಳಲು ಅವರಿಗೆ ಸಮಯನ ನಿಗದಿ ಮಾಡ್ತಾರೆ. ಅವರು ಕೂಡ ಇಲ್ಲಿ ನಿಮಗೆ ಫಿಸಿಕಲ್ ನಿಮ್ದು ಏನಿದೆಯಲ್ಲ ಈಗ ಈ ಫಿಸಿಕಲ್ ಆದ ನಂತರ, ಈಗೇನು ಕೆ ಪಿ ಟಿ ಸಿ ಎಲ್ದತ್ತು ಏನು ಫಿಸಿಕಲ್ ಐತಲ್ಲ, ಈ ಫಿಸಿಕಲ್ ಆದ ಮೇಲೆ ನಿಮ್ಮದು ಕೂಡ ಫಿಸಿಕಲ್ ಆಗ್ತದೆ. ಟೈಮ್ ಏನು ಭಾಳ ಕೊಡಲ್ರಿ ಅವ್ರು. ಫಿಸಿಕಲ್ ಮುಗಿತಾ ಅನ್ನುವಷ್ಟರಲ್ಲಿ ಎಲ್ಲ ಕಂಪ್ನಿ ಒಂದು ಬ one by one by one by ಕಂಪ್ನಿಗಳದ್ದು ಫಿಸಿಕಲ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ. ಈಗ ಆಲ್ರೆಡಿ ಫಿಸಿಕಲ್ ಲಿಸ್ಟ್ ಬಿಟ್ರೆ ಡೇಟನ್ನು ಬಿಡ್ತಾ ಹೋಗ್ತಾರೆ. ಫಿಸಿಕಲ್ ಯಾವಾಗ ಆಗ್ತತೆ ಡೇಟ್ ಬಿಡ್ತಲ್ಲ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಏನೀಗ ಈ ಐದು ಪ್ಲೇಸ್ ಏನು ಆಯ್ಕೆ ಮಾಡ್ಕೊಂಡ್ರಲ್ಲ, ಬೆಳಗಾವಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಅದೇ ರೀತಿ ಬೆಂಗಳೂರು ಆಗಿರ್ಬೋದು, ಅದೇ ರೀತಿ ಕಲಬುರಗಿ ಆಗಿರ್ಬೋದು, ಏನೇನು ಪ್ಲೇಸನ್ನು ಆಯ್ಕೆ ಮಾಡ್ಕೊಂಡ್ರಲ್ಲ ಇದೇ ಪ್ಲೇಸ್ನಾಗ ಅವರು ಕೂಡ ಫಿಸಿಕಲ್ ನಡೆಸುವ ಸಾಧ್ಯತೆ ಕೂಡ ಇರ್ತದೆ. ಈಗ ನಮ್ಮ ಹೆಸ್ಕಾಮ್ದರ್ದು ಹೆಸ್ಕಾಮ್ದರ್ದು ಜಾಸ್ತಿ ನಡೆಯೋದು ಬಾಗಲಕೋಟೆಯಾಗರಿ ಫಿಸಿಕಲ್. ಅದಕ್ಕಾಗಿ ಅವರು ಕೂಡ ಫಿಸಿಕಲನ್ನು ಇಲ್ಲಿ ಕೂಡ ನಡೆಸ್ಬೋದು. ಅದೇ ರೀತಿ ಕಲಬುರಗಿ ಅಥವಾ ಬಾಗಲ್ ಹೆಸ್ಕಾಮ್ ಎರಡೂ ಕೂಡ ಸೇರಿಸಿ ಒಂದು ಒಂದೇ ಟೈಮ್ದಾಗ ಫಿಸಿಕಲನ್ನು ನಡೆಸುವುದು ಹಾಗೆ ಇರ್ತದೆ ಈ ರೀತಿ. ಯಾಕಂದ್ರೆ ಅವ್ರು ಕೆ ಪಿ ಟಿ ಸಿಲ್ಗೆ ಸಂಬಂಧಿಸಿದಂತೆ ಅವ್ರದ್ದು ಫಿಸಿಕಲ್ ಮುಗಿದ ಮೇಲೆ ಒನ್ ಬೈ ಒನ್ ನಿಮ್ಮದು ಲಿಸ್ಟನ್ನು ಆಲ್ರೆಡಿ ಏನು ಲಿಸ್ಟಿಗೆ ಆಯ್ಕೆ ಆಗಿರಲ್ಲ ಇಂಥ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟನ್ನು ಬಿಡ್ತಾ ಹೋಗ್ತಾರೆ. ಎಲ್ಲದೂ ಕೂಡ ಈಗ ಅಡ್ಮಿಟ್ ಕಾರ್ಡ್ ಕೂಡ ರೆಡಿ ಆಗ್ಯಾವ. ಒನ್ ಬೈ ಒನ್ ಅವ್ರು ಫಿಸಿಕಲನ್ನು ಮುಗಿಸ್ತಾರೆ. ಯಾಕಂದರೆ ಎಟ್ ಎ ಟೈಮ್ ಎಲ್ಲ ಮುಗಿಸಾಕಲ್ಲ, ಗ್ರೌಂಡ್ ಕೂಡ ಖಾಲಿ ಇರಲ್ಲ. ಈಗ ನಮ್ದು ಇಲ್ಲಿ ನಾವು ಲೋಕಲಾಗಿ ತೆಗೆದುಕೊಂಡ್ರು ಕೂಡ ಇಲ್ಲಿ ಬಾಗಲಕೋಟೆಯಲ್ಲಿ ಲಾಸ್ಟ್ ಟೈಮ್ ಕೂಡ ಬಾಗಲಕೋಟೆಯಲ್ಲಿ ಫಿಸಿಕಲ್ ನಡೆದೈತಿ. ಈ ಸಾರಿನೂ ಕೂಡ ಈಗ ಆಲ್ರೆಡಿ ನಡೆಯಕತೈತಿ. ಇದಾದಮೇಲೆ ನೆಕ್ಸ್ಟ್ ಇನ್ನು ಹೆಸ್ಕಾಮ್ದು ಬಿಟ್ಟರು ಕೂಡ ಬಾಗಲಕೋಟೆಯಲ್ಲಿ ಫಿಸಿಕಲ್ ನಡೆದೇ ನಡೀತೈತೆ ರೀ. ಅದಕ್ಕಾಗಿ ಗ್ರೌಂಡನ್ನು ಗ್ರೌಂಡ್ ಅವೈಲೇಬಲ್ ಯಾವ ಟೈಮ್ದಾಗ ಇರುತ್ತೆ ಅದನ್ನು ನೋಡಿಕೊಂಡು ಮತ್ತು ನಿಮ್ಮದು ಫಿಸಿಕಲನ್ನು ಕೂಡ ಬಿಡ್ತಾರೆ. ನಿಮ್ಮದು ಕೂಡ ಇನ್ನೇನು ಲಿಸ್ಟ್ ಡೇಟ್ ಏನಿದೆಯಲ್ಲ, ಈಗ ಆಲ್ರೆಡಿ ಆಯ್ಕೆಯಾದ ಅಭ್ಯರ್ಥಿಗಳು ನೀವು ಆಲ್ರೆಡಿ ಎಲ್ಲ ರೆಡಿಯಾಗಿ ಇಟ್ಕೋರಿ.
ನಾವೀಗ ಆಲ್ರೆಡಿ ರೆಡಿನ ಇದ್ದೀರಿ, ಮತ್ತೇನು ರೆಡಿ ಮಾಡ್ಕೋಬೇಕಂತಿರಲ್ಲ ಸ್ನೇಹಿತರೆ. ನೀವು ಅರ್ಜಿ ಸಲ್ಲಿಸುವಾಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಇಟ್ಕೊಂಡಿದ್ರು ನೋಡಿ, ಆ ಪ್ರತಿಯೊಂದು ಡಾಕ್ಯುಮೆಂಟ್ಸು ಕೂಡ ಇರಬೇಕು. ಅಂಥ ಸಮಯದಲ್ಲಿ ಮಾತ್ರ ನೀವು ಈ ಹುದ್ದೆಗಳಿಗೆ ಸಂಬಂಧಿಸಿದ ಫಿಸಿಕಲ್ಗೆ ಹೋದಾಗ ನಿಮ್ಮನ್ನ ಒಳಗೆ ಬಿಡ್ತಾರೆ, ಇಲ್ಲಾಂದ್ರೆ ಬಿಡಂಗಿಲ್ಲ. ಅದಕ್ಕಾಗಿ ನಾ ಈಗ ಹೇಳೋ ಒಂದಿಷ್ಟು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದಾವೆ ಇಲ್ಲ ಅಂತ ಒಂದು ಸಾರಿ ಚೆಕ್ ಮಾಡಿಕೊಟ್ರೆ ಆಲ್ಮೋಸ್ಟ್ ಎಲ್ಲರ ಕಡೆ ಇರ್ತಾವೆ, ಆದರೂ ಕೂಡ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಮೊದಲಿಗೆ S S L C marks card ಬೇಕು. ಆಮೇಲೆ ನೀವು ಯಾವ ಕೆಟಗರಿಯಲ್ಲಿ ಆಯ್ಕೆಯಾಗಿದ್ದೀರಿ, ಜಿ ಎಮ್ ಆದರೆ ಜಿ ಎಮ್, ಜಿ ಎಮ್ ಇದ್ದರೆ ಯಾವುದೇ ರೀತಿ ಕಾಸ್ಟ್ ಇನ್ಕಮ್ ಬೇಕಾಗಿಲ್ಲ. ಆದರೆ ನೀವು ಇಲ್ಲಿ ಎಸ್ ಸಿ ಎಸ್ ಟಿಗೆ ಆಯ್ಕೆ ಆಗಿದ್ರೆ, ಟು ಎ ಆಗಿದ್ರೆ, ಟು ಬಿ ಆಗಿದ್ರೆ, ಅದೇ ರೀತಿ ಇನ್ಯಾವುದೇ ಕಾಸ್ಟಿಗೆ ಸಂಬಂಧಿಸಿದಂತೆ ಆಯ್ಕೆ ಆಗಿದ್ರೆ, ಮತ್ತು ಅದರೊಳಗೆ ಟು ಎ ಇದ್ದು ಗ್ರಾಮೀಣ ಅಭ್ಯರ್ಥಿ ಆಯ್ಕೆ ಆಗಿದ್ರೆ, ಅಂದ್ರೆ ಟು ಎ ಇದ್ದು ಕನ್ನಡ ಮಾಧ್ಯಮ ಆಗಿದ್ರೆ, ಟು ಎ ಇದ್ದು ಕೂಡ ಪಿ ಡಿ ಪಿ ಆಗಿದ್ರೆ, ಈ ರೀತಿ ಏನಿದಾವಲ್ಲ ನೀವು ಯಾವ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಿದ್ದೀರ ನೋಡಿ, ಆ ಕಡ್ಡಾಯವಾಗಿ ನಿಮ್ಮದು ಸರ್ಟಿಫಿಕೇಟ್ ಒರಿಜಿನಲ್ ತೊಗೊಂಡು ಹೋಗ್ರಿ. ಒರಿಜಿನಲ್ ಇಲ್ಲ ಅಂದ್ರೆ ಕೋರ್ಟ್ ಅಪ್ಡೇಟ್ ಮಾಡಿಸ್ಕೊಂಡು ಕೂಡ ನೀವು ಇದನ್ನು ಕೂಡ ಒಯ್ಬೋದು ಜೆರಾಕ್ಸ್, ಬಟ್ ಆದಷ್ಟು ಒರಿಜಿನಲ್ ಒಯ್ದ್ರೆ ಉತ್ತಮ. ಇದೊಂದು ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಕಾಸ್ಟ್ ಇನ್ಕಮನ್ನು ಹಾಕಿದ್ರೆ ನೋಡ್ರಿ ಅದನ್ನು ತೆಗೆದುಕೊಂಡು ಹೋಗ್ರಿ. ಅದು ಡೇಟ್ ಮುಗಿದ್ರೂ ಪರವಾಗಿಲ್ಲ, ಹಳೆಯದು ಪ್ಲಸ್ ಈಗೇನು ಡೇಟ್ ಮುಗಿದಿರ್ತಲ್ಲ ಅದನ್ನು ಮತ್ತು ಹೊಸದನ್ನು ಎರಡೂ ಕೂಡ ತೆಗೆದುಕೊಂಡು ಹೋಗ್ಬೇಕಾಗ್ತದ. ಅವರು ಇಲಾಖೆದವರ ರೂಲ್ಸ್ ಏನಿರ್ತಪ್ಪ ಅಂದ್ರೆ, ನಿಮ್ದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ಒಳಗಡೆ ಏನಿರ್ತವಲ್ಲ ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇರಬೇಕು. ಈಗ ನಿಮ್ದು ಟು ಎ ಇದ್ದರು ಇಲ್ಲಿ ಕಾಸ್ಟ್ ಇನ್ಕಮ್ ನೀವು ಟು ಎ ಅಂತ ಹಾಕಿದ್ರೆ ನೀವು ಎಲ್ಲ ಮುಗಿದ ಮೇಲೆ ಅಪ್ಲಿಕೇಶನ್ ಮುಗಿದ ಮೇಲೆ ನೀವು ತೆಗಿಸ್ತೀರಂದ್ರೆ ಅಂಥ ಕ್ಯಾಟಗರಿಯಲ್ಲಿ ನೀವೇನಾದರೂ ಟು ಎ ಇದ್ದರೂ ಕೂಡ ನೀವು ಜನರಲ್ ಕ್ಯಾಟಗರಿ ಒಯ್ತಾರೆ, ಯಾಕಂದ್ರೆ ನೀವು ಕಾಸ್ಟ್ ಇನ್ಕಮನ್ನು ಅವರು ವ್ಯಾಲಿಡ್ ಮಾಡ್ಕೊಂಗಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಮುಗಿಯೋದರ ಒಳಗಡೆ ಏನಿತ್ತಲ್ಲ ಅಪ್ಲಿಕೇಶನ್ ಹಾಕಿದ್ರಲ್ಲ ಅದು ಮುಗಿಯೋ ದಿನಾಂಕದ ಒಳಗಡೆ ಇದ್ದಿದ್ದು ನಿಮ್ಮದು ಕ್ಯಾಟಗರಿ ಆಗಿರಲಿ, ಕಾಸ್ಟ್ ಇನ್ಕಮ್ ಆಗಿರಲಿ, ಪಿ ಡಿ ಪಿ ಅಂದ್ರೆ ಮುಳುಗಡೆ ಪ್ರಮಾಣ ಪತ್ರ, ಅದೇ ರೀತಿ ನಿಮ್ಮದು ಗ್ರಾಮೀಣ ಆಗಿರಲಿ, ಕನ್ನಡ ಮಾಧ್ಯಮ ಆಗಿರಲಿ, ಡೇಟ್ ಎಲ್ಲ ಕೂಡ ನೀವು ಅಲ್ಲಿ ಏನು ಮೆನ್ಷನ್ ಮಾಡಿದಿರಲ್ಲ ಅದೇ ಡೇಟ್ದು ಇರಬೇಕಾಗ್ತದೆ. ಇನ್ನು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿದು ಅಂಗವಿಕಲ ಪ್ರಮಾಣ ಪತ್ರ ಬೇಕಾಗ್ತದೆ. ನೀವು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ದು ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗ್ತದೆ. ನೀವು ಯಾವ ಕ್ಯಾಟಗರಿಗೆ ಆಯ್ಕೆ ಆಗಿರ್ತೀನೋ ಆ ಏನು ಪ್ರಮಾಣ ಪತ್ರ ಏನದಲ್ಲ ಸರ್ಟಿಫಿಕೇಟ್ ಅವು ಮುಖ್ಯವಾಗಿ ಬೇಕೇ ಬೇಕು ರೀ. ಇನ್ನು ಅಲ್ಲಿ ನೀವು ಆಯ್ಕೆಯಾಗಿ ನೋಡಿರಿ, ನೀವು ಟು ಎ ಇದ್ದು ಕೂಡ ಜನರಲ್ ಕ್ಯಾಟಗರಿ ಏನಾದರೂ ಆಯ್ಕೆ ಆಗಿದ್ದರೆ ನಿಮ್ದು ಇಲ್ಲಿ ಕಾಸ್ಟ್ ಇನ್ಕಮ್ ಅವಶ್ಯಕತೆ ಬೀಳಂಗಿಲ್ಲ, ಆದರೂ ಕೂಡ ತೆಗೆದುಕೊಂಡು ಹೋಗ್ಬೇಕು. ಯಾಕಂದ್ರೆ ಒನ್ ರಷ್ಟು ಒನ್ಗೆ ಒಂದೊಂದು ಸಾರಿ ನಿಮ್ಮದು ಟು ಎ ಒಳಗೆ ಕುಂದಿರುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಇಂಪಾರ್ಟೆಂಟ್ ಆಗಿ ಅಪ್ಲಿಕೇಶನ್ ಹಾಕುವಾಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಹಾಕಿರಿ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಟುಕೊಳ್ಳಿ. ನಿಮ್ಮದು ಕೂಡ ಇದಾದ ನಂತರ ಇವ್ರದ್ದು ಫಿಸಿಕಲ್ ಆದ ನಂತರ ನಿಮ್ಮದು ಕೂಡ ಬಿಡ್ತಾರೆ. ಇನ್ನೇನು ನಿಮ್ಮದು ಈ ವೀಕ್ದಲ್ಲಿ ನಿಮ್ಮದು ಕೂಡ ಇನ್ನೊಂದು ವೀಕ್ದಲ್ಲಿ ಎಲ್ಲ ಲಿಸ್ಟ್ ಕೂಡ ಬಿಡ್ತಾರೆ. ಯಾಕಂದ್ರೆ ಲಿಸ್ಟ್ ಆಲ್ರೆಡಿ ಬಿಟ್ಟಾರೆ, ಸಾರಿ ಲಿಸ್ಟ್ ಅಂತ ಬರಾಕತ್ತಾರೆ, ಡೇಟ್ ಕೂಡ ಬಿಡ್ತಾರೆ. ಲಿಸ್ಟಿಗೆ ಆಯ್ಕೆಯಾದ ಅಭ್ಯರ್ಥಿಗಳದ್ದು ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ. ಇದು ಕೇವಲ K P T C L ಅಭ್ಯರ್ಥಿಗಳಿಗೆ ಮಾತ್ರ ಇದು ಫಿಸಿಕಲ್ ಇರೋದು, ನಿಮಗೆ ಅವ್ರಿಗೆ ಇರಂಗಿಲ್ಲ ರೀ. ಈ ಎಲ್ಲ ಕಂಪ್ನಿಯವ್ರಿಗೆ ಯಾವುದೇ ರೀತಿ ಫಿಸಿಕಲ್ ಇರಂಗಿಲ್ಲ, ತಿಳಿತಲ್ಲ. ನಿಮ್ಮದು ಫಿಸಿಕಲ್ ನಿಮ್ಮದು ಕೂಡ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ಒಟ್ಟರದು ಫಿಸಿಕಲ್ ಕೂಡ ಆಗ್ತತಿ. ಆದಷ್ಟು ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.